ಬದುಕು ಅಯೋಮಯವಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು breakingnews ಲಭ್ಯವಾಗ್ತಾ ಇದೆ. ಚಿಕ್ಕೋಡಿಯ ಅಥಣಿ ಪಟ್ಟಣದಲ್ಲಿ ಪರಿಶಿಷ್ಟರ ಬದುಕು ಅಯೋಮಯವಾಗಿರುವಂತದ್ದು. ಮೂಲಭೂತ ಸೌಲಭ್ಯಗಳಿಲ್ಲದೆ ಪರಿಶಿಷ್ಟರು ಕಂಗಾಲು. ಸರ್ಕಾರಗಳು ಅಧಿಕಾರಕ್ಕೆ ಬಂದ್ರೂ ಸರಿಯಾದ ಜೀವನ ನಡೆಸಲಾಗುತ್ತಿಲ್ಲ. 30ರಿಂದ 35 ವರ್ಷಗಳು ಕಳೆದ್ರೂ ಸೂರಿಲ್ಲ, ನೀರೂ ಇಲ್ಲ. ಜೋಡಿ ಕೆರೆಗಳ ಮಧ್ಯದ ಜೋಪಡಿ ಕಟ್ಟಿಕೊಂಡು ವಾಸ ಮಾಡುತ್ತಿರುವಂತದ್ದು. ಕುಡಿಯುವ ನೀರು, ವಿದ್ಯುತ್ ಬೆಳಕು ಇಲ್ಲದೆ ಪರದಾಟ ನಡೆಸುತ್ತಿರುವಂತದ್ದು. ವಿದ್ಯುತ್ ವ್ಯವಸ್ಥೆ ಇಲ್ಲದೆ ನಿತ್ಯ ಕತ್ತಲಿನಲ್ಲಿಯೇ ಬದುಕು ನಡೆಸುತ್ತಿದ್ದಾರೆ. ಕ್ಷೇತ್ರದ ಶಾಸಕರೇ ಹಾಗೂ ತಾಲೂಕು ಅಧಿಕಾರಿಗಳೇ ಎಲ್ಲಿದ್ದೀರಾ? ಕಾಯಕ ಯೋಗಿಗಳ ಕಷ್ಟಕ್ಕೆ ಸ್ವಲ್ಪ ಕರುಣೆ ತೋರಿ ಸ್ವಾಮಿ. ಬೀಸುವ ಕಲ್ಲು ನಿರ್ಮಿಸುವವರಿಗೆ ಕನಿಷ್ಠ ಸೌಲಭ್ಯ ಒದಗಿಸಿ. ಚಿಕ್ಕೋಡಿಯ ಅಥಣಿ ಪಟ್ಟಣದಲ್ಲಿ ಪರಿಶಿಷ್ಟರ ಬದುಕು ಅಯೋಮಯವಾಗಿರುವಂತದ್ದು. ಮೂಲಭೂತ ಸೌಲಭ್ಯಗಳಿಲ್ಲದೆ ಪರಿಶಿಷ್ಟರು ಕಂಗಾಲಾಗಿದ್ದಾರೆ. ಸರ್ಕಾರಗಳ ಅಧಿಕಾರಕ್ಕೆ ಬಂದ್ರೂ ಸರಿಯಾದ ಜೀವನ ನಡೆಸಲು ಆಗುತ್ತಿಲ್ಲ. 30ರಿಂದ 35 ವರ್ಷಗಳು ಕಳೆದ್ರೂ ಸೂರೂ ಇಲ್ಲ, ನೀರೂ ಇಲ್ಲ. ಜೋಡಿ ಕೆರೆಗಳ ಮಧ್ಯದಲ್ಲಿ ಜೋಪಡಿ ಕಟ್ಟಿಕೊಂಡು ವಾಸ ನಡೆಸುತ್ತಿರುವಂತದ್ದು. ಕುಡಿಯುವ ನೀರು, ವಿದ್ಯುತ್ ಬೆಳಕು ಇಲ್ಲದೆ ಪರದಾಟ ನಡೆಸುತ್ತಿರುವಂತಾಗಿದೆ. ವಿದ್ಯುತ್ ವ್ಯವಸ್ಥೆ ಇಲ್ಲದೆ ನಿತ್ಯ ಕತ್ತಲಿನಲ್ಲೇ ಬದುಕು ನಡೆಸುತ್ತಿದ್ದಾರೆ. ಕ್ಷೇತ್ರದ ಶಾಸಕರೇ ಹಾಗೂ ತಾಲೂಕು ಅಧಿಕಾರಿಗಳೇ ಎಲ್ಲಿದ್ದೀರಪ್ಪ? ಕಾಯಕ ಯೋಗಿಗಳ ಕಷ್ಟಕ್ಕೆ ಸ್ವಲ್ಪ ಕರುಣೆ ತೋರಿ ಸ್ವಾಮಿ. ಬೀಸುವ ಕಲ್ಲು ನಿರ್ಮಿಸುವವರಿಗೆ ಕನಿಷ್ಠ ಸೌಲಭ್ಯ ಒದಗಿಸಿ.
ಕುಡಿಲಕ್ ನೀರು ಇಲ್ರಿ. ಹಿಂಗಾಗ್ರಿ ನಮ್ಗೇನ್ ಅಲ್ಲಿ ಏನು ಉಳಿಸ್ಲಕ್ ಹಚ್ಚಾರ್ರಿ, ಅಲ್ಲೇ ಅದೀವಿ ನಾವು.
ಅಲ್ಲ, ಇದು ಇಲ್ಲಿ ಸ್ಥಳೀಯ ಶಾಸಕರಿಗೆ ತಿಳಿಸಿರೇನು?
ಹಾ, ಎಲ್ಲರಿಗೂ ತಿಳಿಸೀರಿ, MLA ತಿಳಿಸೀರಿ.
ಏನಂದ್ರ ಅವರು?
ಅವ್ರ ಏನ್ ಕೊಡ್ತೀನಿ ಕೊಡ್ತೀನಿ ಅಂತಾರ್ರಿ, ಹಂಗ ನಕಲಾಸ್ಕೊತ ಮುಂದೆ ಹೊಂಟಾರ್ರಿ. ನಮ್ಮ ಜೋಪಡಪಟ್ಟಿ ಎಲ್ಲ ಮಳೆ ಬಂದ ಮನ್ಯಾಗ ಕೌದುಗಳೆಲ್ಲ ನೀರ ನೀರ್ ಎಲ್ಲ ಮನ್ಯಾಗ ಜೋಪಡಪಟ್ಟಿ ಎಲ್ಲ.
ಕರೆಂಟ್ ಅದ ಮನೆಯೊಳಗ?
ಒಟ್ಟ ಕರೆಂಟ್ ಗಿರೆಂಟ್ ಏನೂ ಇಲ್ಲ.
ಕುಡಿ ನೀರಿಂದ?
ಕುಡಿ ನೀರು ವ್ಯವಸ್ಥೆ ಇಲ್ರಿ ಸರ್.
ಎಷ್ಟು ನಿಮ್ಮ ಮಕ್ಕಳೆಲ್ಲ ಶಾಲೆ ಹೋಗ್ತಾರ ಇಲ್ಲ?
ಶಾಲಿಗೆ ಹೋಗ್ತಾರೆ, ಗೌರ್ಮೆಂಟ್ ಶಾಲಿಗೆ ಹೋಗ್ತಾರೆ.
ನೀವೇನ್ ಕೆಲಸ ಮಾಡೋದು?
ನಾವು ಕಲ್ಲಿಂದ ವ್ಯಾಪಾರ ಮಾಡ್ತೀವಿ.
ಅಲ್ಲಿಂದ ವ್ಯಾಪಾರ ಮಾಡ್ತೀವಿ. ಅಲ್ಲಿದ್ದವ್ರೆಲ್ಲ ಯಾರ್ಯಾರು ಕೆಲಸ ಮಾಡ್ತಾರೆ ಜೋಪಡಿಗಿರೋರೆಲ್ಲ ಇಲ್ಲಿ?
ಅಲ್ಲಿ ಬರ್ನಿ ಮಾರೋದ್ರಿ, ತಾಡಪತ್ರಿ ಮಾರೋದ್ರಿ, ಕಲ್ಲು ಮಾರೋದ್ರಿ.
ಹ್ಮ್ ಹ್ಮ್
ಮತ್ತ್ ಕೆಲವೊಬ್ರು ಹಂಗಾರ ಅದಾರ್ರಿ, ಹವಾ ಹಿಡಿತಾರೆ.
ಹ್ಮ್
ಎಲ್ಲ ಹೊಟ್ಟೆ ಪಾಡಿಗೆ ಏನಾರ ಏನಾರ ಒಂದ್ ಮಾಡ್ಕೊತ ಹೋಗ್ತಾರೆ.
ಹ್ಮ್. ಅಂದ್ರೆ ಸರ್ಕಾರ ನಿಮ್ಗೆ ಇದು ಏನು ಸಿಕ್ಕಿಲ್ಲ?
ಏನೇ ಏನು ಸೌಲಭ್ಯ ಇಲ್ಲ.
ನಿಮ್ದು ಯಾವ ಸಮುದಾಯ ಬರುತ್ತೆ, ಯಾವ ಜಾತಿ ಇದು ಬರುತ್ತೆ ನಿಮ್ದು?
ನಮಗ್ ಬಾಗಡಿ ರೀ, ಸೆಳೆ ಅಷ್ಟ ಅಂತ ಬರ್ತೈತಿ.
ಹೌದಾ?
30-35 ವರ್ಷ ಆತ್ರಲ್ಲ ಇಲ್ಲಿ ಜೋಪಡಿಪಟ್ಟಿ ಹಾಕಿ.
ಹಾ.
30-35 ವರ್ಷ ಆದ್ರೂ ರೀ ನಮ್ಗೇನ್ ಮನಿನೂ ಕೊಟ್ಟಿಲ್ರಿ, ಒಂದು ಕುಡಿಲಕ್ ನೀರು ಇಲ್ರಿ.
ಹ್ಮ್.
ಹಿಂಗಾಗ್ರಿ ನಮ್ಗೇನ್ ಅಲ್ಲಿ ಏನ್ ಉಳಿಸ್ಲಕ್ ಹಚ್ಚಾರ್ರಿ, ಅಲ್ಲೇ ಅದೀವಿ ನಾವು.
ಅಲ್ಲ, ಇದು ಇಲ್ಲಿ ಸ್ಥಳೀಯ ಶಾಸಕರಿಗೆ ತಿಳಿಸಿರೇನು?
ಹಾ, ಎಲ್ಲರಿಗೂ ತಿಳಿಸೀರಿ, MLA ತಿಳಿಸೀರಿ.
ಏನಂದ್ರ ಅವರು?
ಅವ್ರ ಏನ್ ಕೊಡ್ತೀನಿ ಕೊಡ್ತೀನಿ ಅಂತಾರ್ರಿ, ಹಂಗ ನಕಲಾಸ್ಕೊತ ಮುಂದೆ ಹೊಂಟಾರ್ರಿ. ನಮ್ಮ ಜೋಪಡಪಟ್ಟಿ ಎಲ್ಲ ಮಳೆ ಬಂದ ಮನ್ಯಾಗ ಕೌದುಗಳೆಲ್ಲ ನೀರ ನೀರ್ ಎಲ್ಲ ಮನ್ಯಾಗ ಜೋಪಡಪಟ್ಟಿ ಎಲ್ಲ.
ಕರೆಂಟ್ ಅದ ಮನೆಯೊಳಗ?
ಒಟ್ಟ ಕರೆಂಟ್ ಗಿರೆಂಟ್ ಏನೂ ಇಲ್ಲ.
ಕುಡಿ ನೀರಿಂದ?
ಕುಡಿ ನೀರು ವ್ಯವಸ್ಥೆ ಇಲ್ರಿ ಸರ್.
ಎಷ್ಟು ನಿಮ್ಮ ಮಕ್ಕಳೆಲ್ಲ ಶಾಲೆ ಹೋಗ್ತಾರ ಇಲ್ಲ?
ಶಾಲಿಗೆ ಹೋಗ್ತಾರೆ, ಗೌರ್ಮೆಂಟ್ ಶಾಲಿಗೆ ಹೋಗ್ತಾರೆ.
ನೀವೇನ್ ಕೆಲಸ ಮಾಡೋದು?
ನಾವು ಕಲ್ಲಿಂದ ವ್ಯಾಪಾರ ಮಾಡ್ತೀವಿ.
ಅಲ್ಲಿಂದ ವ್ಯಾಪಾರ ಮಾಡ್ತೀವಿ. ಅಲ್ಲಿದ್ದವ್ರು ಯಾರ್ಯಾರು ಕೆಲಸ ಮಾಡ್ತಾರೆ ಜೋಪಡಿಗಿರೋರೆಲ್ಲ ಇಲ್ಲಿ?
ಅಲ್ಲಿ ಬರ್ನಿ ಮಾರೋದ್ರಿ, ತಾಡಪತ್ರಿ ಮಾರೋದ್ರಿ, ಕಲ್ಲು ಮಾರೋದ್ರಿ.
ಹ್ಮ್ ಹ್ಮ್
ಮತ್ತ್ ಕೆಲವೊಬ್ರು ಹಂಗಾರ ಅದಾರ್ರಿ, ಹವಾ ಹಿಡಿತಾರೆ.
ಹ್ಮ್
ಎಲ್ಲ ಹೊಟ್ಟೆ ಪಾಡಿಗೆ ಏನಾರ ಏನಾರ ಒಂದ್ ಮಾಡ್ಕೊತ ಹೋಗ್ತಾರೆ.
ಹ್ಮ್. ಅಂದ್ರೆ ಸರ್ಕಾರ ನಿಮ್ಗೆ ಇದು ಏನು ಸಿಕ್ಕಿಲ್ಲ?
ಎಸ್, ಬೆಳಗಾವಿಯ ಅಥಣಿ ಪಟ್ಟಣದಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲದೆ ಪರಿಶಿಷ್ಟರ ಬದುಕು ಕಂಗಾಲಾಗಿದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಶಶಿಕಾಂತ್ ರವರು ಸಂಪರ್ಕದಲ್ಲಿದ್ದಾರೆ. ಎಸ್ ಶಶಿಕಾಂತ್, ಮೂಲಭೂತ ಸೌಲಭ್ಯಗಳಿಲ್ಲದೆ ಪರಿಶಿಷ್ಟರು ಬದುಕು ಕಂಗಾಲಾಗಿದೆ. ಸರ್ಕಾರದ ಅಧಿಕಾರಿಗಳು ಏನೂ ಕೂಡ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಯಾಕೆ, ಯಾವ ರೀತಿ ಸರಿಯಾದ ನಿರ್ಧಾರ ತಗೊಂತಿಲ್ಲ, ಏನಕ್ಕೆ, ಏನಾಗಿದೆ ಅಲ್ಲಿ?
ಸುಷ್ಮಿತಾ, ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ಅಥಣಿ ಪಟ್ಟಣದ ಜೋಡು ಕೆರೆಗಳ ಮಧ್ಯದಲ್ಲಿ ಪರಿಶಿಷ್ಟ ಜಾತಿ ಸಮುದಾಯ ಕುಟುಂಬಗಳು 35 ವರ್ಷಗಳಿಂದ ಇಲ್ಲಿಯೇ ವಾಸಿಸುತ್ತಿವೆ. ಹೀಗಿದ್ದರೂ ಇದುವರೆಗೆ ಇವರಿಗೆ ಮೂಲಭೂತ ಸೌಕರ್ಯಗಳು ಒದಗಿಸುವಲ್ಲಿ ಸ್ಥಳೀಯ ಆಡಳಿತ ವಿಫಲವಾಗಿದೆ ಅಂತಾನೆ ಹೇಳ್ಬೋದು. ಬೀಸುವ ಕಲ್ಲು ಮಾಡುವುದು, ಭರಣಿ ಮಾಡುವುದು, ತಾಡಪತ್ರೆ ಮಾರುವುದು, ಪ್ಲಾಸ್ಟಿಕ್ ಆಯುವುದು ಇವರ ದಿನನಿತ್ಯದ ಕೆಲಸವಾಗಿದೆ. ಜೋಪಡಿಗಳಲ್ಲಿ ಹಲವು ವರ್ಷಗಳಿಂದ ವಾಸವಿರುವ ಇವರಿಗೆ ಕುಡಿಯಲು ನೀರು ಸಹ ಸಿಗುತ್ತಿಲ್ಲ. ಜೋಪಡಿಯಲ್ಲಿ ವಿದ್ಯುತ್ತು ಇಲ್ಲ. ಕತ್ತಲಿನಲ್ಲಿ ಜೀವನ ನಡೆಸಬೇಕಾದ ಪರಿಸ್ಥಿತಿ ಇವರದ್ದು. ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಆಗಿನ ಕೊಳಗೇರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ರು. ಆ ಸಮಯದಲ್ಲಿ ಆದ್ರೂ ಇವರಿಗೆ ಸಮಸ್ಯೆಗೆ ಪರಿಹಾರ ಸಿಗಬಹುದಾಗಿತ್ತು, ಅದು ಸಿಗದೆ ಹೋಗಿತ್ತು. ಹಾಗೆ ಈಗ ಹಾಲಿ ಶಾಸಕ ಲಕ್ಷ್ಮಣ ಸವದಿ ಅವರ ಸಮಸ್ಯೆಗೆ ಸ್ಪಂದಿಸಿ ಹೊಸ ನಿವೇಶನಗಳಿಗೆ ಅನುವು ಮಾಡಿ ಕೊಡ್ತಾರ ಅಂತ ಕಾದು ನೋಡ್ಬೇಕಾಗಿದೆ ಅಂತಾನೆ ಹೇಳ್ಬೋದು ಸುಷ್ಮಿತಾ ಇಲ್ಲಿ.
ಸರ್, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಅಲ್ಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರ್ಬೋದು, ಯಾರೇ ಆಗ್ಲಿ, ಅಲ್ಲಿನ ಹಳ್ಳಿನ ಅವರೇ ತಾನೇ ಅಭಿವೃದ್ಧಿ ಮಾಡ್ಬೇಕು, ಅವ್ರೇನ್ ಮಾಡ್ತಿದ್ದಾರೆ?
ಇಲ್ಲಿ ಪಟ್ಟಣ ಪಂಚಾಯತಿ ಬರೋದ್ರಿಂದಾಗಿ ಈ ಪುರಸಭೆಯ ಅಧಿಕಾರಿಗಳಾಗಲಿ ಯಾರೇ ಅಧಿಕಾರಿಗಳು ಬರೀ ಆಶ್ವಾಸನೆ ಕೊಟ್ಟು ಇಲ್ಲಿಯವರೆಗೂ ಈ ಜನರಿಗೆ ಒಂದು ಮೂಲಭೂತ ಸೌಕರ್ಯವನ್ನು ಒದಗಿಸಿಕೊಡುವಂತ ಕೆಲಸಕ್ಕೆ ಮುಂದಾಗಿಲ್ಲ. ಹಾಗಾಗಿ ಇವರು ಎಲ್ಲೋ ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನ ಎದ್ದು ಕಾಣಿಸ್ತಿದೆ ಅಂತಾನೆ ಹೇಳ್ಬೋದು ಸುಷ್ಮಿತಾ ಇಲ್ಲಿ.
ಸರ್, ಇದು ಒಂದೆರಡು ವರ್ಷದ್ದಲ್ಲ, 30ರಿಂದ 35 ವರ್ಷಗಳಿಂದ ಇದೇ ಮುಂದುವರ್ಕೊಂಡು ಬಂದಿದೆ. ಅಲ್ಲಿನ ಜನರ ಪರಿಸ್ಥಿತಿ ಇವಾಗ ಯಾವ ರೀತಿ ಇದೆ?
ಮಳಿ ಬಂದ್ರೆ ತಡಪತ್ರಿ ಎಲ್ಲ ಸೋರುತ್ತೆ. ಅಂತ ಸ್ಥಿತಿಯಲ್ಲಿ ಈ ಬಡ ಕುಟುಂಬಗಳು ಜೀವನ ನಡೆಸ್ತಾ ಇದ್ದಾವೆ. ಅಷ್ಟಾದ್ರೂ ಇಲ್ಲಿಯ ಸ್ಥಳೀಯ ಶಾಸಕರಾಗ್ಲಿ ಅಲ್ಲಿಯ ಅಧಿಕಾರಿಗಳಾಗ್ಲಿ ಇದನ್ನು ಸ್ವಲ್ಪ ಗಮನದಲ್ಲಿ ಇಟ್ಟುಕೊಂಡು ಈ ಬಡ ಜನರಿಗೆ ಒಂದು ನಿವೇಶನ ಕೊಡುವಂತ ಕೆಲಸಕ್ಕೆ ಮುಂದಾಗಿ ಇವರು ಸಮಸ್ಯೆಗೆ ಸ್ಪಂದನೆ ನೀಡಬೇಕಾಗಿತ್ತು. ಆದ್ರೆ ಇಲ್ಲಿಯವರೆಗೂ ಯಾವುದೇ ರೀತಿ ಅವರಿಗೆ ಸ್ಪಂದನೆ ನೀಡದೆ ಇರೋದ್ರು ಒಂದು ಬೇಜವಾಬ್ದಾರಿತನ ಅಂತ ಹೇಳಿ ಸಾರ್ವಜನಿಕ ವಲಯದಲ್ಲಿ ವಿರುದ್ಧ ಆರೋಪಗಳು ಕೇಳಿ ಬರ್ತಾ ಇದೆ ಅಂತಾನೆ ಹೇಳ್ಬೋದು ಸುಷ್ಮಿತಾ ಇಲ್ಲಿ.
ಎಸ್ ಶಶಿಕಾಂತ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಜೋಡಿ ಕೆರೆಗಳ ಮಧ್ಯದಲ್ಲಿ ಪರಿಶಿಷ್ಟ ಜಾತಿ ಸಮುದಾಯದ ಕುಟುಂಬಗಳು ವಾಸವಿದ್ದು 30ರಿಂದ 35 ವರ್ಷಗಳಾಗಿದ್ದು ಇದುವರೆಗೂ ಇವರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಲ್ಲಿ ಸ್ಥಳೀಯ ಆಡಳಿತ ವಿಫಲವಾಗಿದೆ. ಎಸ್, ಮುಂಜಾನೆಯಿಂದ ಸಂಜೆಯವರೆಗೂ ಬೀಸುವ ಕಲ್ಲು ನಿರ್ಮಾಣ ಮಾಡುವುದು, ಭರಣಿ ಮಾರುವುದು, ತಡಪತ್ರೆ ಮಾರುವುದು, ಪ್ಲಾಸ್ಟಿಕ್ ಆಯುವುದು ಇವರ ನಿತ್ಯದ ಕೆಲಸವಾಗಿದೆ. ಜೋಪಡಿಗಳಲ್ಲಿಯೇ ಹಲವು ವರ್ಷಗಳಿಂದ ವಾಸವಿರುವ ಇವರಿಗೆ ಇದುವರೆಗೂ ಕುಡಿಯುವ ನೀರು ಸಹ ಸಿಗುತ್ತಿಲ್ಲ. ಜೋಪಡಿಗಳಲ್ಲಿ ವಿದ್ಯುತ್ತೂ ಇಲ್ಲ. ನಿತ್ಯವೂ ಕತ್ತಲಿನಲ್ಲಿಯೇ ಜೀವನ ನಡೆಸಬೇಕಾಗಿರುವಂತಹ ಪರಿಸ್ಥಿತಿ ಇವರು ಎದುರಿಸುತ್ತಿರುವಂತದ್ದು.
30-35 ವರ್ಷ ಆತ್ರಲ್ಲ ಇಲ್ಲಿ ಜೋಪಡಿ ಪಟ್ಟಿ ಹಾಕಿ. 30-35 ವರ್ಷ ಆದ್ರೂ ರೀ ನಮ್ಗೇನು ಮನಿನೂ ಕೊಟ್ಟಿಲ್ರಿ, ಒಂದು ಕುಡಿಲಕ್ ನೀರು ಇಲ್ರಿ.
ಹ್ಮ್.
ಹಿಂಗಾಗ್ರಿ ನಮ್ಗೇನ್ ಅಲ್ಲಿ ಏನು ಉಳಿಸ್ಲಕ್ ಹಚ್ಚಾರ್ರಿ, ಅಲ್ಲೇ ಅದೀವಿ ನಾವು.
ಅಲ್ಲ, ಇದು ಇಲ್ಲಿ ಸ್ಥಳೀಯ ಶಾಸಕರಿಗೆ ತಿಳಿಸಿರೇನು?
ಹಾ, ಎಲ್ಲರಿಗೂ ತಿಳಿಸೀರಿ, MLA ತಿಳಿಸೀರಿ.
ಏನಂದ್ರ ಅವರು?
ಅವ್ರ ಏನ್ ಕೊಡ್ತೀನಿ ಕೊಡ್ತೀನಿ ಅಂತಾರ್ರಿ, ಹಂಗ ನಕಲಾಸ್ಕೊತ ಮುಂದೆ ಹೊಂಟಾರ್ರಿ. ನಮ್ಮ ಜೋಪಡಪಟ್ಟಿ ಎಲ್ಲ ಮಳೆ ಬಂದ ಮನ್ಯಾಗ ಕೌದಿಗಳು ಎಲ್ಲ ನೀರ ನೀರ್ ಎಲ್ಲ ಮನ್ಯಾಗ ಜೋಪಡಪಟ್ಟಿ ಎಲ್ಲ.
ಕರೆಂಟ್ ಅದಾವ ಮನಿಯೊಳಗ?
ಒಟ್ಟ ಕರೆಂಟ್ ಗಿರೆಂಟ್ ಏನೂ ಇಲ್ಲ.
ಕುಡಿ ನೀರಿಂದ?
ಕುಡಿ ನೀರು ವ್ಯವಸ್ಥೆ ಇಲ್ರಿ ಸರ್.
ಎಷ್ಟು ನಿಮ್ಮ ಮಕ್ಕಳೆಲ್ಲ ಶಾಲೆ ಹೋಗ್ತಾರ ಇಲ್ಲ?
ಶಾಲಿಗೆ ಹೋಗ್ತಾರೆ, ಗೌರ್ಮೆಂಟ್ ಶಾಲಿಗೆ ಹೋಗ್ತಾರೆ.
ನೀವೇನ್ ಕೆಲಸ ಮಾಡೋದು?
ನಾವು ಕಲ್ಲಿಂದ ವ್ಯಾಪಾರ ಮಾಡ್ತೀವಿ.
ಅಲ್ಲಿಂದ ವ್ಯಾಪಾರ ಮಾಡ್ತಾರೆ. ಅಲ್ಲಿದ್ದವರೆಲ್ಲ, ಅಲ್ಲಿದ್ದವ್ರು ಯಾರ್ಯಾರು ಕೆಲಸ ಮಾಡ್ತಾರೆ ಜೋಪಡಿಗಿರೋರೆಲ್ಲ ಅಲ್ಲಿ?
ಅಲ್ಲಿ ಭರಣಿ ಮಾರೋದ್ರಿ, ತಾಡಪತ್ರಿ ಮಾರೋದ್ರಿ, ಕಲ್ಲು ಮಾರೋದ್ರಿ.
ಹ್ಮ್ ಹ್ಮ್
ಕೆಲವೊಬ್ರು ಹಂಗಾರ ಅದಾರ್ರಿ, ಹವ ಹಿಡಿತಾರೆ.
ಹ್ಮ್
ಎಲ್ಲ ಹೊಟ್ಟೆ ಪಾಡಿಗೆ ಏನಾರ ಏನಾರ ಒಂದ್ ಮಾಡ್ಕೊತ ಹೋಗ್ತಾರೆ.
ಹ್ಮ್. ಅಂದ್ರೆ ಸರ್ಕಾರದಿಂದ ಇದು ಇವ್ರಿಗೆ ಏನು ಸಿಕ್ಕಿಲ್ಲ?
ಏನೇ ಏನು ಸೌಲಭ್ಯ ಇಲ್ರಿ.
ನಿಮ್ದು ಯಾವ ಸಮುದಾಯ ಬರುತ್ತೆ, ಯಾವ ಜಾತಿ ಇದು ಬರುತ್ತೆ ನಿಮ್ದು?
ನಮಗ್ ಬಾಗಡಿ ರೀ, ಸೆಳೆ ಕ್ಯಾಸ್ಟ್ ಅಂತ ಹೇಳಿ ಬರ್ತೈತಿ.
ಹೌದಾ?
30-35 ವರ್ಷ ಆತ್ರಲ್ಲ ಇಲ್ಲಿ ಜೋಪಡಿ ಪಟ್ಟಿ ಹಾಕಿ.
ಹಾ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ.
ಹ್ಮ್ ಹ್ಮ್
ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್.
ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.